Hello, hi, welcome to NKL. ನನ್ನ ಪ್ರೀತಿಯ ಬಾಂಧವರೇ, Nesara Kaanthiya Lahari YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಹಾಯ್, ನಮಸ್ಕಾರ. ನಾವೇ ಕುಂದಾಪುರದ ಕುಡಿಗಳು. ಕೇಂಬುದ್ ಚಂದ ಕಾಣಿ ನಮ್ ಕುಂದಾಪ್ರಬಾಷೆ ನುಡಿಗಳು.
ಹೌದೇ, ಕುಂದಾಪ್ರ ಭಾಷೆ ಉಳಿಸಿ ಬೆಳೆಸ್ಕಂ ನಮ್ ಕನ್ಸಿಗೆ ನೀವು ಒಂದ್ ಮನ್ಸ್ ಮಾಡ್ರೆ ಅದು ನನ್ಸಾಪುದು ಖಂಡಿತ ಅಂದ್ ಹೇಳಿ ನಮ್ ಇವತ್ತಿನ Video ಶುರು ಮಾಡುವರ್ಕ. ಹಾಗೆ ಮರೀದೆ Video ಪೂರಾ ಕಾಣಿಯಕ.
ಇನ್ನೂ ಯಾರ್ಯಾರು ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕಂಡ್ಲ, ಮೊದ್ಲು ನಮ್ ಚಾನಲಿಗೊಂದು ಸಬ್ಸ್ಕ್ರೈಬ್ ಮಾಡ್ಕಣಿ. ಹಾಗೆ ನಮ್ Video ಎಲ್ಲ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದ್ ಮರಿಬೇಡಿ. ನಿಮ್ ದೋಸ್ತಿಗಳಿಗೂ ಕಳಿಸಿ. ನಿಮ್ಗನ್ಸುದ್ದ ನಮ್ಗೆ ಕಮೆಂಟ್ ಮಾಡೋಕ್ ಮರಿಬೇಡಿ. ಜೊತೆಗೆ ನಮ್ ಚಾನಲಿಗೆ ನಿಮ್ ಸಪೋರ್ಟ್ ಇರ್ಲಿ.
ಜೊತೆಗೆ ನಮ್ ಚಾನಲ್ಗೆ ನಿಮ್ ಸಪೋರ್ಟ್ ಇರ್ಲಿ.
ನನ್ನ ಬಾಂಧವರೇ, ನಾನಿಲ್ಲೊಂದ್ ಪೂಜೆಗೆ ಬಂದಿದ್ದೆ. ನಾನಿಲ್ಲಿ ಬಂದ್ರಗತೆ ನನ್ ಕಣ್ಣಿಗ್ ಬಿದ್ದದ್ದ ಇಲ್ಲಿ ನಟ್ಟದ್ದು ಬೇರೆ ಬೇರೆ ತರದ ಗಿಡಗಳು. ಪಪ್ಪ, ನಾವ್ ಬಂದದ್ದು ಯಾರ್ ಮನಿ?
ಇದು ವಡ್ಡರ್ಸೆ ವೇದಮೂರ್ತಿ ಗುರುಪ್ರಸಾದ್ ಭಟ್ರ ಮನಿ.
ಇಲ್ಲಿನ ಪರಿಸರ, ಇಲ್ಲಿನ ವಾತಾವರಣ ಎಲ್ಲ ಕಂಡ ನನ್ ಮನ್ಸಿಗೆ ಖುಷಿ ಆಯ್ತು. ಇಲ್ಲ ಕಾಣಿ ನಮ್ಮ ಅಮ್ಮನ್ ಮನೆಯವರದ್ದ ಸರ್ಪ ಸಂಸ್ಕಾರ ಪೂಜೆ ಮಾಡೋ ಜಾಗ. ಇಲ್ಲೇ ಪಕ್ಕದಾಗೆ ದೊಡ್ಡ ಹುಣಸಿ ಮರ ಇತ್ತೆ. ಅದನ್ ಕಂಡ್ ನಂಗ್ ಹುಣಸಿ ಹುಳಿ ನೆನ್ಪಾಯ್ತು. ಇದೇ ಕಾಣಿ ನಮ್ ವೇದಮೂರ್ತಿ ಗುರುಪ್ರಸಾದ್ ಭಟ್ರ ಮನೆ. ಬನ್ನಿ, ಪೂಜೆ ಶುರು ಆಯ್ತಲ್ಲ ಹಾಪ. ಪಪ್ಪ, ಅಲ್ಲೆಲ್ಲ ಇಟ್ಟದ್ ಎಂತ ಕಡ್ಡಿ ಅದು?
ಇದು ಕದ್ರಿ ಮರದ ಕಡ್ಡಿ, ಇದು ದರ್ಬೆ, ಹಾಗೆ ಮತ್ತೊಂದು ಇದು ಮುತ್ಕ, ಮತ್ತೊಂದು ಉತ್ತರಣೆ, ಹಾಗೆ ಇನ್ನೊಂದು ಇತ್ತು ಕಣಿ, ಇದು ಗೋಳಿ ಮರದ ಕಡ್ಡಿ. ಇದನ್ನೆಲ್ಲ ಹೋಮಕ್ಕೆ ಉಪಯೋಗಿಸೋದು. ಹೋಮ ಪೂಜೆ ಎಲ್ಲ ಶುರು ಆಯ್ತೆ. ಈ Video ಪೂರಾ ಕಂಡ ನೀವು ಇದ್ರ ಪುಣ್ಯ ಸ್ವಲ್ಪ ಪಡ್ಕಣಿ ಅಕ್ಕ.
ಸಂಸ್ಥಿತ ನಮೋ ತದೇಭ್ಯ ಸುಪ್ರೀತ ಪ್ರಸನ್ನ ಸಂತು ಮೇ ಸದಾ. ಆವಾಹನಂ ನ ಜಾನಾಮಿ ನ ಜಾನಾಮಿ ವಿಸರ್ಜನಂ ಪೂಜಾಂ ಚೈವ ನ ಜಾನಾಮಿ ಕ್ಷಮ್ಯತಾಂ ಪುರುಷೋತ್ತಮ. ಲೋಕಪಾತಕ ದೌರ್ಭಾಗ್ಯ ದಾರಿದ್ರ್ಯ ವಿನಿವೃತ್ತಯೇ ಅಶೇಷಾಂಗ ವಿನಾಶಾಯ ಪ್ರಸೀದ ಭುಜಗೋತ್ತಮ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಆಗತಾ ಸುಖ ಸಂಪತ್ತಿ ಪುಣ್ಯಾಶ್ಚ ತವ ದರ್ಶನಾತ್. ಶ್ರದ್ಧೆಯಿಂದ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋದು. ಅನನ್ಯಾಶ್ಚಿಂತಯಂತೋ ಅಂತ ನಮ್ಮ ಭಗವದ್ಗೀತೆ ಹೇಳುತ್ತೆ. ದೇವರನ್ನೇನೋ ನಾವು ಕಾಟಾಚಾರಕ್ಕೋಸ್ಕರ ಮಾಡಿದ್ರೆ ಪ್ರಯೋಜನ ಇಲ್ಲ ಅಂತ. ಒಂದು ಕ್ಷಣವಾದ್ರೂ ಸಹ ಭಗವಂತನೊಳಗಡೆ ನಾವು ಇರಬೇಕು, ಗೊತ್ತಾಗ್ಲಿಲ್ಲ? ಅನನ್ಯವಾಗಿ ಚಿಂತನೆ ಮಾಡಬೇಕು ಅಂತ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ. ದೇವತಾ ಕರ್ಮಕ್ಕೆ ನಾನೊಂದು ಲಕ್ಷ ಕೊಟ್ಟಿದ್ದೇನೆ ಎಂಬುದು ತಕ್ಷಣ ದೇವರೆದುರು ಹೋಗಿ ಕುರ್ಚಿಯಲ್ಲಿ ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ತನು ಮನ ಧನ ನಮ್ಮಲ್ಲಿ ಹೇಳುವುದೇ ಮೊದಲ ಹಾಗೆ. ಮೊದಲು ತನು, ತನು ಅಂದ್ರೆ ಎಂತ? ದೇಹ. ಆ ದೇಹ ದಂಡನೆ ಮಾಡ್ಬೇಕು, ಅವನಿಗೆ ನಾವು ಸ್ವಯಂ ಸೇವಕರಾಗಬೇಕು ಅಂತ, ಗೊತ್ತಾಗ್ಲಿಲ್ವಾ? ನಂತರದಲ್ಲಿ ಮನಸ್ಸು ಭಗವಂತನ ಮೇಲೆ, ಅಂದ್ರೆ ಆ ಶಕ್ತಿಯ ಮೇಲೆ ನಮಗೆ ನಂಬಿಕೆ ಬೇಕು ಅಂತ. ನಾವು ಒಂದು ಸಸ್ಯವನ್ನ, ಗಿಡವನ್ನ ನಾವು ಚಂದದಿಂದ ಪ್ರೀತಿಯಿಂದ ನಟ್ಟು ಅದನ್ನ ಹೇಗೆ ಬೆಳೆಸಿ ಅದನ್ನ ಪ್ರೀತಿಯಿಂದ ಅದನ್ನ ಪೋಷಣೆ ಮಾಡ್ತೇವೋ ಹಾಗೆಯೇ ಮೂರ್ತಿತ್ವೇ ಪರಿಕಲ್ಪಿತ ನಮ್ಮ ಜ್ಯೋತಿಷ ಹೇಳ್ತದೆ. ಮೂರ್ತಿ ಅನ್ನೋದು ನಮಗೂ ದೇವರಿಗೂ ಅನುಸಂಧಾನ, ಅಂದ್ರೆ ಹತ್ತಿರವಾದಂತ ಸಂಬಂಧ ಇರಬೇಕು ಅಂತ ಅಲ್ವಾ? ಧರ್ಮಸ್ಥಳ ಮಂಜುನಾಥ ಅಂದ ತಕ್ಷಣ ಅವನ ಗರ್ಭಗುಡಿಯೊಳಗಿರುವಂತಹ ಆ ಒಂದು ಧರ್ಮಸ್ಥಳ ಈಶ್ವರ ರುದ್ರದೇವರ ಆ ಮಂಜುನಾಥನ ಮೂರ್ತಿ ನಮ್ಮ ಇಲ್ಲಿದ್ದಂತ ನಮಗೆ ಬಂದ್ಬಿಡ್ತದಲ್ಲ. ಅಷ್ಟು ಕಿಲೋಮೀಟರ್ ದೂರದಲ್ಲಿದ್ದಂಥದ್ದು ಇಲ್ಲಿ ಬರಬೇಕಾದ್ರೆ ಅದೊಂದು ಅನುಸಂಧಾನ ಅಂತ, ಹತ್ತಿರ ಸಂಬಂಧ, ಗೊತ್ತಾಗ್ಲಿಲ್ಲ? ಹಾಗೆಯೇ ಹಾಗಾದ್ರೆ ದೇವರಿಲ್ವಾ ಅಂತ ಕೇಳುವಂಥದ್ದಲ್ಲ. ನಾವು ಭಗವಂತನನ್ನ ನಾನಾ ರೂಪದಲ್ಲಿ ಆರಾಧನೆ ಮಾಡ್ತೇವೆ. ಸಹಸ್ರ ಶೀರ್ಷ ಪುರುಷ ಅಂತ ನಮ್ಮ ವೇದ ಹೇಳುತ್ತೆ. ಪುರುಷ ರೂಪಿಯಾದಂತಹ ಭಗವಂತನೊಬ್ಬನೇ, ಗೊತ್ತಾಗ್ಲಿಲ್ವಾ? ಅವನಿಗೆ ಸಹಸ್ರ ಸಹಸ್ರ ಜೀವಶಕ್ತಿಗಳು, ಸಹಸ್ರ ಸಹಸ್ರ ದೇವಶಕ್ತಿಗಳು ಅಂತ.
ಪುರುಷನೊಬ್ಬನೇ, ಅದು ಸೂರ್ಯದೇವರು. ನಮ್ಮಲ್ಲಿ ಜ್ಯೋತಿಷ್ಯ ಹಾಗೂ ವೇದ ಎಲ್ಲವೂ ಸಹ ಸತ್ಪ್ರೇರಣೆ. ನಾವು ಜ್ಯೋತಿಷ್ಯವನ್ನ ನಾವು ಏನು ಆಧಾರವಾಗಿ ಇಟ್ಟುಕೊಂಡು ನಾವು ಅದನ್ನ ಮುಂದೆ ಭೂತ ಭವಿಷ್ಯದ ವರ್ತಮಾನಾದಿಗಳನ್ನ ನಾವು ಏನು ತಿಳಿದು ಹೇಳ್ತೇವೆ, ಅದಕ್ಕೆಲ್ಲ ಮೂಲವೇ ನಮಗೆ ತತ್ಕಾಲ ಲಗ್ನ. ಅಂದ್ರೆ ಸೂರ್ಯನ ಕಿರಣ ಯಾವ ರಾಶಿಯಲ್ಲಿ ಉದ್ಭವಿಸ್ತದೋ ಅದೇ ನಮಗೆ ಪ್ರಧಾನ. ಒಂದು ಸಣ್ಣ ನಕ್ಷತ್ರ ಕಾಣಿಸ್ಬೇಕಾದ್ರೆ ಅವನು ಬೇಕಲ್ಲ. ಚಂದ್ರನು ಸಹ, ಚಂದ್ರನು ನಮಗೆ ಮನೋಕಾರಕ, ಮನಸ್ಸಿಗೆ ಸಂಬಂಧಪಟ್ಟವನು. ಆದರೆ ದೇಹಕಾರಕನಾದವನು ಸೂರ್ಯನು. ಅಂದ್ರೆ ಚಂದ್ರನು ಕಾಣಿಸ್ಬೇಕು ಅಂತ ಆದ್ರೆ ಸೂರ್ಯನ ಕಿರಣ ಬಿದ್ರೆ ಮಾತ್ರ. ಅವನಲ್ಲಿ ಸ್ವಂತ ಬೆಳಕಿಲ್ಲ, ಅವನು ಯಾರ ಮೇಲೂ ಅವಲಂಬನೆ ಇಲ್ಲ. ಆದರೆ ಸೌರಶಕ್ತಿ ಅನ್ನುವಂಥದ್ದು ಅವನೊಬ್ಬನೇ. ಅವನು ಯಾರ ಮೇಲೂ ಅವಲಂಬನೆ ಇಲ್ಲ. ಭಗವಂತನ ಸ್ವರೂಪ ಅಂತ ಹೇಳ್ತೇವೆ. ಅಗ್ನಿಮೇಳೆ ಪುರೋಹಿತವಂತಾನೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಅಗ್ನಿಯ ಸ್ವರೂಪದಲ್ಲಿರುವಂತಹ ಭಗವಂತನನ್ನ ಆಯಾಯ ಶಕ್ತಿಯಲ್ಲಿ, ಆಯಾಯ ರೂಪದಲ್ಲಿ, ಆಯಾಯ ವಿಧಿವತ್ತಾಗಿ ಆರಾಧನೆ ಮಾಡಬೇಕು. ಗೊತ್ತಾಗ್ಲಿಲ್ವಾ? ಅಂತಹ ಸೂರ್ಯನ ಒಂದೊಂದು ಕಿರಣದಲ್ಲಿ, ಯಾವ ಸೂರ್ಯ ರಶ್ಮಿಷು ಅಂದ್ರೆ ಒಂದೊಂದು ಕಿರಣದಲ್ಲಿಯೂ ಸಂಯೋಜಿತನಾದಂತಹ ನಾಗಶಕ್ತಿ ಎಲ್ಲೆಲ್ಲಿದ್ದಾನೆ ಅಂತ ಕೇಳಿದ್ರೆ ಒಂದೊಂದು ಸೂರ್ಯನ ಕಿರಣದಲ್ಲಿಯೂ ಅವನ ಶಕ್ತಿ ಇದೆ ಅಂತ ಹೇಳುತ್ತೆ ವೇದ. ಅನ್ನುವಂಥ ಜಾತಿ ಹಾವಿನ ಮೂಲಕ ಬಿಲದಲ್ಲಿ ವಾಸ ಮಾಡ್ತದೆ. ಎಲ್ಲಿ? ಭೂಮಿಯಲ್ಲಿ. ಅಂತಹ ಸರ್ಪನೇ ನನ್ನಿಂದ ನಮಸ್ಕಾರಗಳು. ಅಂತಹ ಸರ್ಪ ಅನ್ನುವಂಥ ಜಾತಿ ಹಾವನ್ನು ನಾವು ದೇವರಂತೇವೆ ಅಲ್ವಾ? ಆದ್ರೆ ಆ ದೇಹವು ಒಂದು ದಿನ ಹೋಗ್ಲೇಬೇಕಾ? ಆದ್ರಿಂದ ತಂದೆ ತಾಯಿಯರು ನಮಗೆ ದೇವ ಸಮಾನ, ಗುರುಗಳು ದೇವತಾ ಸಮಾನ. ಆದ್ರೆ ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ನಾವು ಎಲ್ಲರೂ ಒಂದಿನ ಹೋಗ್ಲೇಬೇಕು, ಯಾರು ಶಾಶ್ವತ ಅಲ್ಲ. ಅಂದ್ರ ಮೇಲೆ ನಾವು ಯಾಕೆ ಅಲ್ವಾ? ದೇವತಾ ಸಮಾನರಾಗ್ತಾರೆ. ಆದ್ರೆ ದೈವ ಶಕ್ತಿ ನಾಶವೇ ಆಗದಿದ್ದಂತಹ ಶಕ್ತಿ ಒಂದಂತ ಹೇಳಿದ್ರೆ ಸೂರ್ಯದೇವರು. ಅಂತಹ ನಾಗಶಕ್ತಿಯು ಸರ್ಪ ಅನ್ನುವಂತಹ ಜಾತಿ ಹಾವಿನ ಮೂಲಕ ಆ ಬಿಲದಲ್ಲಿ ವಾಸ ಮಾಡುವಂತಹ ಶಕ್ತಿಯ ನಾವು ಬೇಕಂತ ಹೋಯ್ತು ನೋಡ್ತೇವ ಸತ್ತೋದನ್ನ. ಆದ್ರೆ ನಮಗೆ ಕಣ್ಣಿಗೆ ಬಿದ್ದು ಅಂತ ಆದ್ರೆ ನಮಗೆ ಸಂಬಂಧ ಪೂರ್ವಜನ್ಮನಿಹಿತವಾದಂತಹ ಕೆಲವೊಂದು ಸರ್ಪ ಸಂಬಂಧಿತ ಶಾಪ ಕೋಪ ತಾಪಗಳಿದ್ರೆ ಆ ಸರ್ಪ ಅನ್ನುವಂತಹ ಜಾತಿ ಹಾವಿನ ದೈಹಿಕ ದೇಹಸ್ಥಾನದಲ್ಲಿರುವಂತಹ ಆ ಆತ್ಮವನ್ನ ಶುದ್ಧಿ ಮಾಡುವಂತಹ ಕಾಲ ನಮಗೆ ಬಂದ್ಬಿಡ್ತದೆ. ಗೊತ್ತಾಗ್ಲಿಲ್ವಾ? ನಾವು ಅದನ್ನು ನೋಡಿದ ತಕ್ಷಣ ಅದಕ್ಕೊಂದು ತತ್ಸಂಸ್ಕರಣೆ ಎಲ್ಲಿಯೂ ಸಹ ಯಾರೂ ಸಹ ಬಿಟ್ಟು ಹೋಗುದಿಲ್ಲ. 100ರಲ್ಲಿ 75ರಷ್ಟು ಭಾಗ ಯಾರು ಬಿಟ್ಟು ಹೋಗುದಿಲ್ಲ.
ಅಲ್ವಾ? 75ರಷ್ಟು ಕೆಲವರು ಇದ್ದಾರೆ, ಹಂಗೆ ಹಂಗೆ ಹೋಗ್ತಾರೆ ಬಿಡಿ. ಆದ್ರೆ ಅದು ಯಾರಿಂದ ಮಾಡಿಸ್ಕೊಳ್ಬೇಕು, ಅದು ಅವರಿಂದಲೇ ಮಾಡಿಸ್ಕೊಳ್ಬೇಕು. 10 ಜನ ನೋಡಿದವರು ಒಬ್ಬ ಅದನ್ನು ಸರಿ ಮಾಡಿಸ್ಕೊಳ್ತಾನೆ. ಆದ್ರೆ ಮಾಡಿಸಿಕೊಳ್ಳುವ ಕಾಣಿಸಿಕೊಳ್ಳುವಂತಹ ವ್ಯಕ್ತಿಯಿಂದ ಅದು ಆಗ್ಬೇಕಿತ್ತು, ಆಗ್ತದೆ. ಆದರೆ ಆಗ್ಬೇಕಿತ್ತಲ್ಲ, ದೇವರೇ ಸಂಸ್ಕಾರ ಮಾಡ್ತಲ್ಲ ಅಂತ ಅಲ್ಲ. ಸಂಸ್ಕರಣೆ ಅಂತ ಹೇಳಿದ್ರೆ ಅರ್ಥ ಕನ್ನಡದಲ್ಲಿ ಶುದ್ಧ ಅಲ್ವಾ? ಜಲ ಸಂಸ್ಕರಣೆ ಅಲ್ವಾ? ಅಂದ್ರೆ ಆತ್ಮವನ್ನ ಶುದ್ಧ ಮಾಡುವುದಷ್ಟೇ. ಅದಕ್ಕೆ ಏನೇನು ಮಾಡಬೇಕು, ಯಾವ ಯಾವ ಕರ್ಮಗಳನ್ನ ಮಾಡಬೇಕು ನಮ್ಮ ಧರ್ಮದಲ್ಲಿ ಹೇಳ್ತದೆ. ಇಂತಹ ಕರ್ಮ ಇವತ್ತಿನ ದಿನದಲ್ಲಿ ಸರ್ವ ಪ್ರಾಯಶ್ಚಿತ್ತವಾದಂತಹ ತಿಲೋಹೋಮ. ಅದೇ ಸೌರಶಕ್ತಿಯ ಮೂಲ ಶಕ್ತಿಯಾದಂತಹ ಮಂತ್ರ ಗಾಯತ್ರಿ ಮಂತ್ರವನ್ನ ಉಚ್ಚರಿಸಿ ಹಾಕಿರುವಂತಹ ತಿಲೋಹೋಮ. ಯಜ್ಞೇನ ಯಜ್ಞಮಯಜಂತ ದೇವಾಹ, ಯಜ್ಞ ಯಾಗಾದಿಗಳ ಮೂಲಕ ಅಲ್ಲಿಯೂ ಸಹ ಅಗ್ನಿಯ ಆರಾಧನೆಗೆ ಮಹತ್ವ ಕೊಡ್ತದೆ. ಅಗ್ನಿ ಸ್ವರೂಪದಲ್ಲಿರುವಂತಹ ಸೂರ್ಯದೇವರನ್ನ ಸಂಸ್ಮರಣ ಮಾಡಿ ಆ ಅಗ್ನಿಯಲ್ಲಿ ಆಯಾಯ ಶಕ್ತಿಯನ್ನ ಆವಾಹಿಸಿ ಆ ಅಗ್ನಿಯಲ್ಲಿ ಆಯಾಯ ಶಕ್ತಿಗೆ ಸಂಬಂಧಪಟ್ಟಂತಹ ದ್ರವ್ಯವನ್ನ ಅರ್ಪಿಸಿ ಆ ಅಗ್ನಿಯಲ್ಲಿ ದೇವರನ್ನ ನೋಡಿ ಅಂತ ಹೇಳುತ್ತೆ. ತಿಲಂ ಹರತೀತಿ ಪಾಪಂ, ಎಳ್ಳಿನ ಹವನ, ತಿಲ ಅಂದ್ರೆ ಎಳ್ಳು, ಅದನ್ನ ನಾವು ಅವನಿಗಾಗಿ ಅರ್ಪಣೆ ಅಗ್ನಿಯ ಮೂಲಕ ಮಾಡಿದಾಗ ಆ ಅಗ್ನಿಯಲ್ಲಿ ಹುತವಾದಂತಹ ಎಳ್ಳು ತನ್ನ ಮೇಲಿನ ಕಪ್ಪು ಸಿಪ್ಪೆಯನ್ನು ಹೇಗೆ ಅದು ರಟ್ಟಿಸಲ್ಪಡುತ್ತೋ, ಅಂದ್ರೆ ಬಿಚ್ಚಿಯ ಒಳಗಡೆ ಇರುವಂತಹ ಶುಭ್ರವಾದಂತಹ ಬಿಳಿಯ ಕಣಗಳು ಹೇಗೆ ಹೊರಗೆ ಬರುತ್ತೋ ಆ ರೀತಿಯಲ್ಲೇ ಅದನ್ನ ಆಹುತಿಯನ್ನಾಗಿ ನೀಡುವಾಗ ಒಂದು ಮೃಗಿ ಮೃದ್ದೆ ಅಂತ ಹೇಳಿದ್ರೆ, ಮೃಗಿ ಅಂದ್ರೆ ಕನ್ನಡದಲ್ಲಿ ಜಿಂಕೆ ಅಂತ ಅರ್ಥ, ಇದಕ್ಕೆ ಮೃಗಿ ಜಿಂಕೆಯ ಮುದ್ರೆ ಅಂತ. ಹೀಗೆ ಆಹುತಿಯನ್ನಾಗಿ ನೋಡುವಾಗ ಒಂದು ಆಹುತಿ ಕೊಡುವಾಗ ಆ ಕೈ ಆ ಮೃಗಿ ಮುದ್ರೆಯಲ್ಲಿ ನೂರಾರು ಎಳ್ಳಿನ ತುಂಡುಗಳು ಇರ್ತದೆ. ಗೊತ್ತಾಗ್ಲಿಲ್ವಾ? ಅಂತಹ ಆಹುತಿಯನ್ನು ನಾವು ಸಹಸ್ರ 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 ಸಂಖ್ಯೆಯಲ್ಲಿ ಅರ್ಪಣೆ ಮಾಡಿರುವಂತಹ ಅಂತಹ ಮಾಡಿದಂತಹ ಆಹುತಿಯಿಂದ ನಮ್ಮಲ್ಲಿಗೆ ಅಂಟಿಕೊಂಡಂತಹ ನಾಗ ಸಂಬಂಧಿತ ಶಾಪ ಕೋಪ ತಾಪಗಳೆಲ್ಲ ನಿವೃತ್ತಿ ಆಗಬೇಕನ್ನುವಂತಹ ಒಂದು ಸಂಕಲ್ಪ ನಮ್ದು. ಗೊತ್ತಾಗ್ಲಿಲ್ವಾ? ಆ ರೀತಿಯಲ್ಲಿ ಅಗ್ನಿಗೆ ಅದನ್ನು ಅರ್ಪಿಸಿ ಆ ಅಗ್ನಿಯಲ್ಲಿ ಆ ಭಗವಂತನನ್ನ ನಾವು ನೋಡ್ಲಿಕ್ಕೆ ಇಷ್ಟಪಡ್ತೇವೆ. ವೈಜ್ಞಾನಿಕವಾಗಿ ಆ ಆಹುತಿಯನ್ನು ಅಗ್ನಿಯ ಮೂಲಕ ನಾವು ಅರ್ಪಣೆ ಮಾಡಿದಾಗ ಅದರಿಂದ ಉತ್ಪಾದನೆ ಆಗುವಂತ, ಅಂದ್ರೆ ಎಳ್ಳಿನಿಂದ ದಹಿಸಿದ ನಂತರ ಉತ್ಪಾದನೆ ಆಗುವಂತಹ ಹೊಗೆಯ ರೂಪದಲ್ಲಿರುವಂತಹ ಶಕ್ತಿಯನ್ನು ನಾವು ಉಸಿರಾಟದ ಮೂಲಕ ಸೇವಿಸಿದಾಗ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಗಳು ಜಾಸ್ತಿ ಆಗ್ತದೆ ಅನ್ನುವಂಥದ್ದನ್ನ ಈಗ ವೈಜ್ಞಾನಿಕವಾಗಿ ಸತ್ಯವೇ ಆಗಿದೆ. ಅಂತಹ ವಿಶೇಷವಾದಂತಹ ಸರ್ವಪ್ರಾಯಶ್ಚಿತ್ತವಾದಂತಹ ಕರ್ಮವನ್ನು ಆಚರಿಸಿ ತದನಂತರದಲ್ಲಿ ತದುಕ್ತವಾದಂತಹ ಸವಿತೃ ಕಲಶ, ಸೂರ್ಯದೇವರನ್ನ ಆವಾಹಿಸಲ್ಪಟ್ಟಂತಹ ಸೌರಶಕ್ತಿಯ ಕಲಶವನ್ನ ಅಭಿಷೇಕಿಸಿ ಯಥಾಶಕ್ತಿ ಗವಾದಿ ದಶದಾನ, ಗೋದಾನ ಅಂತ, ಗೋದಾನಾದಿ 10 ವಿಧವಾದಂತಹ ದಾನ, ಒಟು ಬ್ರಾಹ್ಮಣರ ಆರಾಧನೆ, ಇವೆಲ್ಲವೂ ಸಹ ನಮ್ಮ ಆತ್ಮವನ್ನು ಶುದ್ಧೀಕರಣ ಮಾಡಲಿಕ್ಕೆ ಮಾಡಬೇಕಾದಂತಹ ವಿಶೇಷ ಕರ್ಮಗಳು. ಅಂತ್ಯದಲ್ಲಿ ಪ್ರಸನ್ನ ರೂಪದಲ್ಲಿರುವಂತಹ ಬಿಂಬಾಭಿಮಾನಿ ದೇವತೆಯಾದಂತಹ ನಾಗದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುವುದಿಷ್ಟೇ ಅಲ್ವಾ? ಕರ್ಮವನ್ನ ಮಾಡಿದ್ದೇವೆ ಅಂತಾದ್ರ ಮೇಲೆ ಅದರಲ್ಲಿ ಶ್ರದ್ಧೆ ನಂಬಿಕೆ ಇತ್ತು ಅಂತಾದ್ರೆ, ಆ ಕರ್ಮ ವಿಧಿ ಸರಿಯಾಗಿತ್ತು ಅಂತಾದ್ರೆ ಆ ಕರ್ಮದ ಫಲ ಸಿಕ್ಕೇ ಸಿಗ್ತದೆ ಅಂತ, ಅದೆಲ್ಲಿಗೂ ಹೋಗುದಿಲ್ಲ. ಆದ್ರೆ ನಾವು ಎಂ ಎಂ ಚಿಂತೆಯತೆ, ಯಾವ ಯಾವ ಸಂದರ್ಭದಲ್ಲಿ ನಮಗದು ಫಲ ಪ್ರಾಪ್ತಿಯಾಗಬೇಕು ಆ ಸಂದರ್ಭದಲ್ಲಿ ಅದು ಸಿಗ್ತದೆ. ನಾವು ಇಲ್ಲಿ ನಿಂತಿದ್ದೇವೆ, ನನ್ನ ನೆರಳು ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಉಂಟು ಇಲ್ಲಿ, ಅದೇ ಅಲ್ಲಿಗೆ ಹೋಗುವ ಬಿಸಿಲಿನ ತಾಪಮಾನ ಮೈಗೆ ಬಿದ್ದಾಗ ನಮ್ಮ ನೆರಳು ನಮಗೆ ಕಾಣಿಸ್ತದೆ. ಅಂದ್ರೆ ನೀನು ಮಾಡಿದ ಕರ್ಮ ನಿನ್ ಜೊತೆಗುಂಟು, ಎಲ್ಲಿಗೆ ಹೋಗ್ಲಿಲ್ಲ ಅಂತ ತೋರಿಸಿಕೊಡ್ತದೆ ಅಂತ. ಆದ್ರಿಂದ ನಮ್ಮ ಧರ್ಮದ ಮೇಲಿನ ನಂಬಿಕೆ ಹಾಗೂ ನಾವು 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 ಆರಾಧಿಸುವಂತಹ ನಾಗಾದಿ ಸಕಲ ಶಕ್ತಿಗಳ ಮೇಲಿನ ನಂಬಿಕೆಯಿಂದ ಇವತ್ತಿನ ದಿನದಲ್ಲಿ ಮಾಡಿಸಿರುವಂತಹ ನಾಲ್ಕನೇ ದಿನದ ಅಂದ್ರೆ ಆ ಚತುರ್ಥಹನಿ ಅಂದ್ರೆ ನಾಲ್ಕನೇ ದಿನದ ಈ ಒಂದು ಎಲ್ಲ ಪ್ರಾಯಶ್ಚಿತ್ತ ಕರ್ಮ ಹಾಗೂ ಮುಂದೆ ಆಗುವಂತಹ ಅನ್ನದಾನಾದಿಗಳಿಂದ ನಾಗಸ್ವರೂಪದಲ್ಲಿರುವಂತಹ ಪಾಪಾಪಹರ್ತ, ಪಾಪಗಳನ್ನ ಅಪಹರಿಸಲ್ಪಡುವಂತಹ ವೈಕುಂಠವಾಸಿಯಾದಂತಹ ನಾರಾಯಣನ ಇದಕ್ಕೆ ಪರಿಪೂರ್ಣವಾದಂತಹ ಸಂತೃಪ್ತಿ ಕೊಡುವುದರ ಮೂಲಕ ಕರ್ಮದ ಫಲ ಕರ್ಮವೇ ನಮ್ಮ ಜೊತೆಗಿದ್ದು ಬೆಂಬಲಿಸುವಂತಹ ರೀತಿಯಲ್ಲಿ ನಮ್ಮೆಲ್ಲರಿಗೂ ಸಹ ಆಯಾಯ ಕಾಲಕಾಲಕ್ಕೆ ದೈಹಿಕ ಆರೋಗ್ಯ, ಮಾನಸಿಕವಾಗಿ ನೆಮ್ಮದಿ, ಮಾಡುವಂತಹ ವೃತ್ತಿಯಲ್ಲಿ ಕೀರ್ತಿ, ಸಂಪತ್ತು, ಮುಂದೆ ಆಗುವಂತಹ ಎಲ್ಲಾ ದೇವತಾ ಕರ್ಮಗಳಿಗೂ ಅಲ್ವಾ ಇನ್ನು ಮುಂದೆ ನಾವು ಹೆಜ್ಜೆ ಇಡಬೇಕು. ಸಾಮಾನ್ಯವಾಗಿ ಮನೆಯಲ್ಲೇ ಇದ್ದುಕೊಂಡು ಒಂದು ನಮ್ಮ ಮನೆಯವರೇ ಮಗನ ಹತ್ರ ನಾವು ಸುಮ್ಮನೆ ಅಂತ ಅನ್ಕೊಂಡು ಹೇಳಿಕೊಳ್ಳೆ ಅದನ್ನೇ ಅವನು ಬೇರೆ ರೀತಿಯಲ್ಲಿ ತಗೊಂಡ್ರೆ ಎಲ್ಲದೂ ನಮ್ಮದೇ, ಏನೋ ಒಂದು ತಮಾಷೆಯಲ್ಲಿ ಹೇಳುವಂತಹದ್ದು. ಆ ಮಾತಿಗೆ ಈ ಮಾತಿಗೆ ನಾವು ಹೇಳ್ತೇವೆ, ನಾವು ಕೇಳುವುದೊಂದಲ್ಲ, ನಾವು ಹೇಳ್ತೇವೆ ಕೆಲವು ಸಲ ಅಲ್ವಾ? ನಾವು ಹೇಳುದಿಲ್ವಾ? ಅದು ಯಾವುದಕ್ಕೂ ಸಹ ಅದು ಯಾರು ಯಾರು ಯಾರ್ಯಾರ ಮನೆಯಲ್ಲಿಯೂ ಸಹ ಅವರವರ ಮನೆಯಲ್ಲಾಗಲಿ ಯಾರೂ ಬೇಜಾರಾಗದೆ ಎಲ್ಲದಕ್ಕೂ ಸಹ ಬೆಂಬಲಯುತವಾಗಿದ್ರೆ ಯುತವಾಗಿ ಎಲ್ಲಾ ಕರ್ಮಗಳನ್ನು ಚಂದದಿಂದ ಮಾಡುವುದಕ್ಕೆ ಪರಿಪೂರ್ಣವಾದ ಬೆಂಬಲ ನಮಗೆ ಸಿಗಬೇಕು. ಇದೊಂದು ಆಯ್ಬಿಟ್ರೆ ಸಾಕಲ್ಲ ಅಂತ ಅಲ್ಲ, ಆ ಒಂದು ಸರಿಪಡಿಸಿದಂತಹ ಆ ಶಕ್ತಿಗಳು ಮುಂದೆ ನಮಗೆ ಒಳ್ಳೆಯ ಅನುಗ್ರಹ ಪಡೆಯುವಂತೆ, ನಾಳೆಯ ದಿನದಲ್ಲಿ ನಮ್ಮಪ್ಪೇ ಮಾಡಿ ಒಟ್ಟದ್ದು ಹಿಂಗೆ ಅಂತ ಹೇಳುವಂತಹ ಮಾತು ಬರದ ರೀತಿಯಲ್ಲಿ ಅಲ್ವಾ ಬರ್ಬೇಕಾ? ಇವತ್ತು ಹೇಳಿದ್ರ ಹಿಂದೆಲ್ಲ ಮಾಡ್ಕೊಂಡು ಬಂದದ್ದು ಹಂಗಾಯ್ತದ, ಅವ್ರು ಮಾಡ್ಕೊ ನಾವೀಗ ಅಲ್ವಾ ಬಾಯ್ ಬರ್ತಾ ಇಲ್ವಾ? ಅಂತಹ ಮಾತು ಮುಂದೆ ನಮ್ಮ ಮಕ್ಕಳಿಂದ ಬರದ ರೀತಿಯಲ್ಲಿ ಎಲ್ಲರೂ ಚಂದದಿಂದ ಜೀವನವನ್ನು ನಡೆಸಿಕೊಳ್ಳಿಕ್ಕೆ ಎಲ್ಲ ವಿಭಾಗದಲ್ಲಿಯೂ ಸಹ ಆ ಇಡೀ ಭೂಮಿಯನ್ನೇ ಹೊತ್ತುಕೊಂಡಂತಹ ನಾಗಶಕ್ತಿ, ಭೂಧರ, ಭೂಮಿಯನ್ನು ಧರಿಸಿದವನು ಅಂತ. ಅಂದ್ರೆ ಈ ಭೂಮಿ ಅವನ್ ನಾಗದೇವರ ನಾಗಶಕ್ತಿಯ ದೇಹ.
ಆ ದೇಹದಲ್ಲಿ ನಾವು ಉಂಟು, ಸಣ್ಣ ಇರುವೆಯೂ ಉಂಟು ಅಲ್ವಾ? ಎಲ್ಲ ಜೀವಿಗಳು ಸಹ ಅವನ ಮೈ ಉಂಟು. ಅನುಗ್ರಹ ಬೆಂಬಲ ಬೇಕು ಅಂತ ಪ್ರಾರ್ಥಿಸಿ ಎಲ್ಲರೂ ಈ ಹರಿವಾಣಕ್ಕೆ ಹಾಕಿ ಎಲ್ಲ ಮೂರು ಮೂರು ಸುತ್ತು ಬಂದು ನಮಸ್ಕಾರ. ಶ್ರೀಮದ್ ರಮಾರಮಣ ಗೋವಿಂದಾನಿ ಗೋವಿಂದ. ಓಂ. ಯಾವುದು?